ಪೈಸೆ.
ಇಲ್ಲ, ಫಾರಿನರ್ಸ್ ಕೊಟ್ಟಿದ್ದು.
ಹಾಂ,
ಫಾರಿನರ್ಸ್ ನಮಗೆ
ಫಾರಿನರ್ಸಾ?
ಕೊಟ್ಟಿದ್ದು. ಅಂದರೆ ಇದು ನಮ್ದು ಹಳೇದು ಹಚ್ಕೊಂಡಿದ್ದು ನಾವಿಲ್ಲಿ.
ಓಕೆ.
ಮೊನ್ನೆ ಅವರೇ ಬಂದು ಒಂದೊಂದೇ ಕೊಟ್ಟರು ನಮಗೆ, ನೀವು ನಮ್ದು ಹಚ್ಚಿ ನಮ್ದು ಹಚ್ಚಿ.
ಹಾಂ ಹಾಂ
ಈಗ
ಹ್ಞೂ. ಹಳೇದಾ?
ಹ್ಞೂ,
ಹಳೆ ಕಾಯಿನ್ಸ್ ಎಲ್ಲ ಕನೆಕ್ಟ್ ಮಾಡಿದ್ದಾರೆ ನೋಡಿ.
ಅಲ್ಲ, ಇದು ಮೊದಲು ನಮ್ಮದು ಸ್ವಲ್ಪ.
ಇದೆಲ್ಲ ಫಾರಿನ್ದಲ್ಲ?
ಹ್ಞೂ ಹ್ಞೂ, ಎಲ್ಲ ಫಾರಿನ್ coins.
ಇದು ಇದು ಹ್ಞೂ ಹ್ಞೂ ಹ್ಞೂ. ತುಂಬ ಜನ ಬರ್ತಾರಾ?
ಫಾರಿನರ್ಸ್ ಭಾಳ ಜನ ಬರ್ತಾರೆ ಇಲ್ಲಿ.
ಹಾಂ ಹಾಂ. ಸೊ ಅವ್ರವ್ರಿಗೇನೆ ಎಕ್ಸ್ಚೇಂಜ್ ಆಗಿಬಿಡುತ್ತೆ. ಅವ್ರು ಕೊಟ್ಟೋದ್ರೆ ನೀವು ಎಕ್ಸ್ಚೇಂಜ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾವೇನು ಮಾಡೋದಿಲ್ಲ.
ಓ, ಇಲ್ಲಿ ಇಟ್ಕೋತೀರಾ ಅಷ್ಟೇ?
ಅಲ್ಲ, ಅವರೇ ಕೊಟ್ಟದ್ದು ನಮ್ಮ ಹಚ್ಕೊಳ್ಳಿ ಹೇಳಿ.
ಹಾಂ ಹಾಂ, ಇಲ್ಲಿ ಇಟ್ಕೊಳ್ಳಿ ಅಂತ.
ನಾವು ಹಚ್ಚಿದ್ರಲ್ಲ ಮೊದಲು ನಮ್ದೊಂದು ಹಚ್ಚಿ ಅವ್ರು ಕೊಟ್ಟಿದ್ರು ನಮಗೆ.
ಹ್ಞೂ ಹ್ಞೂ ಹ್ಞೂ. Okay okay.
ಹೀಗಾಗಿ ಅವ್ರದ್ದೇ ಹೆಚ್ಚಾಗೋಯ್ತು ಅದು ಹಚ್ಚಿದ್ದು.
ಹ್ಞೂ ಹ್ಞೂ ಹ್ಞೂ. ಯಾವ ಕಂಟ್ರಿ, ಯಾವ ದೇಶದವರು?
ಯಾವ್ದು ಎಲ್ಲ ನಮ್ಮನೆ.
ಹಾಂ, ಜಾಸ್ತಿ ಬರೋದೆಲ್ಲ ಫ್ರಾನ್ಸ್ ಕಡೆಯಿಂದ ಅಲ್ಲ?
ಹಾಂ ಹಾಂ
ಫ್ರಾನ್ಸು ಜಾಸ್ತಿ ಬರೋದು ಅಲ್ಲೇಯಿಂದಾನೆ ಅಲ್ಲ?
ಹಾಂ, ಇವರು ಜಾಸ್ತಿ ಬರೋರು ಇಲ್ಲಿ ರಷ್ಯಾದವರು.
ರಷ್ಯಾದವರಾ? ಹ್ಞೂ. ಗೋವಾಗೆ ಬರ್ತಾರೆ, ಹಂಗೆ ಇಲ್ಲಿಗೂ ಬಂದ್ಬಿಡ್ತಾರೆ.
ಹ್ಞೂ
ಸೊ ಇವ್ರು ಮುಂಚೆನೇ ಇಡ್ತಾಯಿದ್ರು. ಸೊ ಅದನ್ನ ನೋಡಿ ಫಾರಿನರ್ಸು ಕೊಟ್ಟಿದ್ದಾರೆ, ನಮ್ಮ ಕಾಯನ್ನು ಇಟ್ಕೊಳ್ಳಿ ಅಂತ.
ಹ್ಞೂ
ಆಯಿತು, thank you.
ಹ್ಞೂ.
So ಎಷ್ಟೊಂದು ಕಾಯಿನ್ಸ್ ಇದೆ ನೋಡಿ, ಇಲ್ಲೂ ಇದೆ ಕಾಯಿನ್ಸ್. ಸೊ ಇವ್ನು ಮುಂಚೆ 10 ಪೈಸಾ, 10 ಪೈಸಾ ಎಲ್ಲ ನಾವು ಯೂಸ್ ಮಾಡ್ತಾಯಿದ್ವಿ. 10 ಪೈಸಾ, 5 ಪೈಸಾ ಇದೆಲ್ಲ ನಾವು ಯೂಸ್ ಮಾಡ್ತಾಯಿದ್ವಿ
ನಮ್ದು ಹಾಂ, ಮೊದಲು ನಾವು ಇದು ಮಾಡೋದು.
ಆವಾಗ 1996 ಅಲ್ಲಿ. ಇವಾಗೆಲ್ಲ ಇಲ್ಲ. 5 ರೂಪಾಯಿ ಕಾಯಿನ್ ಅಷ್ಟೇ ಇರೋದಲ್ಲ ಇವಾಗ.
ಹ್ಞೂ,
10 ರೂಪಾಯಿ ಕಾಯಿನೂ ನಡೆಸ್ತಾರಾ?
10 ರೂಪಾಯಿ ಈಗೇನು ಇರ್ತದಿಲ್ಲ. ಈಗ 4 ಹಣ ನಡೆಯೋದಿಲ್ಲ, 8 ಹಣ ನಡೆಯೋದಿಲ್ಲ ಈಗ.
ಹಾಂ ಹಾಂ,
ಈಗ 50 ಪೈಸಾ ನಡೆಯೋದಿಲ್ಲ, ಈಗ 1 ರೂಪಾಯಿನೇ.
1 ರೂಪಾಯಿ ಕಾಯಿನ್ ಅಷ್ಟೆ. ಹ್ಞೂ. ಸೊ 1 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನು, 10 ಪೈಸೆ ಕಾಯಿನ್ ಅವು ಬರೋಲ್ಲ ಇವಾಗ. ಸೊ ಅವ್ರು ಕಲೆಕ್ಷನ್ ಮಾಡಿಟ್ಟವ್ರೆ, ಫಾರಿನರ್ಸ್ ಕೂಡ ಮಾಡಿದ ನಂತರ ಅವರು ಕೂಡ ಕೊಟ್ಟಿದ್ದಾರೆ ನಮ್ಮ ಕಾಯಿನ ಇಟ್ಕೊಳ್ಳಿ ಅಂತ. ಯಾವ ಕಂಟ್ರಿದು ಅಂತ ಗೊತ್ತಾಗಿಲ್ಲ, ಬಟ್ ತುಂಬ ಕಾಯಿನ್. ಯಾವುದೋ 1000 ರುಪೀಸ್ ಇತ್ತು ಕಾಯಿನು, ನೋಡಿದೆ, 1000 ರುಪೀಸ್ ಕಾಯಿನ್ ಇತ್ತು. ಸೊ ಈಗ ನಾವು ಏನು ಮಾಡೋಣ ಅಂದರೆ ಸೀದಾ ಕೋಟಿ ತೀರ್ಥ ನೋಡಿಕೊಂಡು ಕೋಟಿ ತೀರ್ಥ ಇಂದ ಇದಕ್ಕೆ ಹೋಗೋಣ. ಕೋಟಿ ತೀರ್ಥ ಟು ಜಟಾಯು ಬರ್ತೀನಿ ಸರ್. ಕೋಟಿ ತೀರ್ಥ ಹಿಂಗೆ ಇರೋಣ. ಏನಂದ್ಬಿಟ್ಟೆ. ಹಾಂ, ಬಸ್ಸಿಗೆ ಹಾಕೊಂಬಿಟ್ಟವನು ಕಾರ್ ನಾನು.
ಓಕೆ, ಸೊ ಕೋಟಿ ತೀರ್ಥನ ಒಂದು ರೌಂಡ್ ಹಾಕ್ಬಿಡೋಣ. ಗಣನಾಯಕ ಯಾವುದು ಹೋಟೆಲ್ ಚೆನ್ನಾಗಿರುತ್ತೆ ಇಲ್ಲಿ ಗೋಕರ್ಣದಲ್ಲಿ ಅಂದರೆ ಧನಂಜಯ್ ಧನಂಜಯ್ ಅಂತ ಇದ್ರು. ಧನಂಜಯ್ ಧನಂಜಯ್ ಹೋಟೆಲ್ ಅಂತ ಅಲ್ಲಿ ನೋಡಿ, ಧನಂಜಯ್ ಅಲ್ಲ ಗಣಂಜಯ್, ಗಣ ಗಣ ಧನ ಅಲ್ಲ ಗಣಂಜಯ್. ನಾನು ಧನಂಜಯ್ ಧನಂಜಯ್ ಅಂದ್ಕೊಂಬಿಟ್ಟಿದ್ದೆ. ಕೋಟಿ ತೀರ್ಥ ಕೋಟಿ ತೀರ್ಥ ಕಾರಣ ಎಲ್ಲಿ ಹಾಕ್ಬೇಕಂತ ಇದೆಯಣ್ಣ ನೀನು? ಮಧ್ಯದಲ್ಲಿ ನಿಲ್ಸ್ಕೊಂಬಿಟ್ಟಿದ್ಯಾ? ಇದೇನು ದೇವಸ್ಥಾನ ಗುರು? ಕಡೆನೋ ಐತೆ ಅಲ್ಲ, ಬ್ಲಾಕ್ ಮಾಡಿಬಿಟ್ಟಾರೆ. ಕೋಟಿ ತೀರ್ಥ ಸ್ನಾನ ಮಾಡ್ತಾವ್ರೆಲ್ಲ ಕೋಟಿ ತೀರ್ಥದಲ್ಲಿ. ನಾನು ಒಂದು ರೌಂಡ್ ಹಾಕ್ಬಿಡುವ. ಅಯ್ಯಪ್ಪ ರೈಟ್ ಹೋಗೋನು ಲೆಫ್ಟ್ ತಗೊಂಬಿಟ್ಟಾನೆ, ಕನ್ಫ್ಯೂಸ್. ಮಲೆನಾಡು ಗಿಡ್ಡ ಅಂತಾರಲ್ಲ ಹಸುಗಳು ನೋಡಿ, ಜಸ್ಟು 100-200 ಕಿಲೋಮೀಟರ್ ಅಲ್ಲ 300-500 ಕಿಲೋಮೀಟರ್ಗೆ ಎತ್ತುಗಳು ನೋಡಿ ಇಲ್ಲೇ ಒಂಥರ. ಜಸ್ಟ್ ಒಂದು 300 ಕಿಲೋಮೀಟರ್ಗೆ ಇಲ್ಲಿನ ಎತ್ತುಗಳೇ ಒಂಥರ, ನಮ್ಮ ಬೆಂಗಳೂರು ಸೈಡು ನಮ್ಮ ತುಮಕೂರು ಸೈಡು ಎತ್ತುಗಳೇ ಒಂಥರ. ಹಳ್ಳಿಕಾರ್ ಹಳ್ಳಿಕಾರ್ ಅಂತಾರೆ, ಹೈಟ್ ಇರ್ತವೆ ಅವು ನಮ್ಮ ಕಡೆ. ಆ 10 ಎತ್ತುಗಳು ಹೈಟ್ ಇರ್ತವೆ. ಇವು ನೋಡಿ ಒಂಥರ ಗಿಡ್ಡ, ಮಲೆನಾಡು ಗಿಡ್ಡ. 300 ಕಿಲೋಮೀಟರ್ಗೆ ಭಾಷೆನೂ change, personality change, physical change. ಎತ್ತುಗಳ್ದು ಹೇಳ್ತಾ ಇದ್ದೀನಿ. ಏನೆಲ್ಲ ಚೇಂಜು ನೋಡಿ ಜಸ್ಟ್ 300 ಕಿಲೋಮೀಟರ್ಗೆ. ಹಿಂಗೆ ಪ್ರಪಂಚ, ಭಾಷೆ ಚೇಂಜು. ಕೋಟಿ ತೀರ್ಥ ಚೆನ್ನಾಗಿದೆ ಕಲ್ಯಾಣಿ, ಸಖತ್ತಾಗಿದೆ. ಅಲ್ಲೇನೋ ಮಾಡ್ತಾವ್ರೆ ಕಲ್ಯಾಣಿಲಿ. ಸೂಪರ್ ತೀರ್ಥ, ಕೋಟಿ ತೀರ್ಥ. ಅದೇ ನಮಗೆ ತೀರ್ಥ ಕೊಡ್ತಾರಲ್ಲ ದೇವಸ್ಥಾನದಲ್ಲಿ, ಸೊ ಅದನ್ನು ಕೋಟಿ ಸರಿ ಹಾಕಿರ್ತಾರೆ ಇಷ್ಟಾಗಿ ಅರ್ಥ ಅಂತ ಅಂದ್ಕೊಂಡಿದ್ದೀನಿ. ಕೋಟಿ ತೀರ್ಥ ಅಂದರೆ ಅದೇ ಅರ್ಥ. ಕೋಟಿ ಸಾರಿ ತೀರ್ಥ ಹಾಕಿದ್ರೆ ಇಷ್ಟ ಆಗಿದೆ. ಸೊ ಕಾರ್ಡ್ ಕೋಟಿ ತೀರ್ಥ. ಇಲ್ಲಿ ಏನೋ ಮಾಡ್ತಾವ್ರೆ, ಒಂದು ರೌಂಡ್ ಹಾಕ್ಬಿಡುವ ಕೋಟಿ ತೀರ್ಥ. ಸಾರಿ ಇವ್ರು ಈ ಕಡೆ ಬರೋದು ಬಿಟ್ಟು ಆ ಕಡೆ ಬಂದ್ಬಿಟ್ಟು ರೋಡ್ ಬ್ಲಾಕ್ ಮಾಡಿಬಿಟ್ಟವ್ರೆ.
ಸೊ ನಾವು ಇದು ಮುಗಿಸ್ಕೊಂಡು ಸೀದಾ ಜಟಾಯು ತೀರ್ಥಕ್ಕೆ ಹೋಗೋಣ. ಜಟಾಯು ತೀರ್ಥ ಬಾಣ ಬಾಣ ಬಾಣ. ಓಕೆ, ಏನೋ ಇನ್ಸ್ಟ್ರಕ್ಷನ್ ಕೊಡ್ತಾರೆ ನೋಡಿ. ಇವೆಲ್ಲ ಹೈಟೇ ಇರಲ್ಲ ಎತ್ತುಗಳು. ಗಿಡ್ಡ ಗಿಡ್ಡ ಮಲ್ನಾಡು ಗಿಡ್ಡ ಗಿಡ್ಡ ಅಂದರೆ ಹೈಟ್ ಇರಲ್ಲ, ಕುಳ್ಳೋಕೆ ಅಂತ ಗಿಡ್ಡ ಅಂದರೆ. ಸೊ ಮಲ್ನಾಡು ಗಿಡ್ಡ. ಇಲ್ಲೊಂದು ಎಂಟ್ರಿ ಇದೆ, ಸುಮಾರು ಎಂಟ್ರಿ ಇದ್ದಾವೆ. ಒಂದೊಂದು ಕ್ರಾಸಲ್ಲೂ ಒಂದೊಂದು ಎಂಟ್ರಿ ಇದೆ. ಶುದ್ಧ ಕುಡಿಯುವ ನೀರಿನ ಘಟಕ, ಟೀ ಸ್ಟಾಲ್. ಓಕೆ, ಸಖತ್ತಾಗಿದೆ. ಗಾಡಿಗಳು ತಗೊಂಡು ಹೋಗ್ಬೋದು, ಮೆಟ್ಲಿಲ್ಲ, ಆರಾಮಾಗಿ. ಚೆನ್ನಾಗಿದೆ. ಟಾಟಾ ಪಂಚ್. ಮತ್ತೆ ಹಂಗೆ ಹೋಗೋಣ, ಆ ಕಡೆಯಿಂದ ಹಂಗೆ ಹೋಗೋಣ. ಇಲ್ಲ, ಹಂಗೆ ಹೋಗೋಕ್ಕಾಗಲ್ಲ. I have to put route. Jatayu ತೀರ್ಥಕ್ಕೆ ರೂಟ್ ಹಾಕೋಣ, ಓಕೆನಾ? ಸಮಯ ಇವಾಗ 11:30. ಓಕೆ, ನನ್ನಲ್ಲಿ ಇದಿಲ್ಲ, ಚಾರ್ಜ್ ಇಲ್ಲ. ರಾಮತೀರ್ಥ ಅಂತಲೇ ಇದೆ, ರಾಮತೀರ್ಥ ಪುಷ್ಕರಣಿ. ಓ, 850 ಕಿಲೋಮೀಟರ್ ಅಷ್ಟೇ ಇಲ್ಲಿಂದ. Okay fine. ಹಾಂ, ಓಕೆ, ಹಾರ್ಡ್ಲಿ ಎಲ್ಲ 1 ಕಿಲೋಮೀಟರ್ 2 ಕಿಲೋಮೀಟರ್ ಅಷ್ಟೆ. ಓಕೆ, ಹೆಂಗೆ ಹೋಗಬೇಕು? ಲೆಫ್ಟಾ? ಓಕೆ, ಕಾರ್ ಸ್ಟ್ರೀಟಾ? ಕಾರ್ ಸ್ಟ್ರೀಟ್ ಅಂತಲೇ ಇದೆಯಾ? ಓಕೆ, ಮಲ್ನಾಡು ಗಿಡ್ಡ ರುಚಿ ಅಂದ್ಬಿಟ್ಟಾನೆ. ಇಲ್ಲಿಂದ ಮುಂದೆ ಹೋಗಿ slight left, car street. Car street ಅಂದರೆ ನಾನು ಡಿಫೈನ್ ಮಾಡಿದ್ರೆ ಅದೇ ಅನಿಸುತ್ತೆ ಕಾರ್ ಸ್ಟ್ರೀಟ್. ಓಕೆ, ಜಾಗ ಬಿಡೋಣ, ಜಾಗ ಬಿಡೋಣ. ಇರೋಣ ಇರೋಣ, ಟಚ್ ಮಾಡ್ಬಿಟ್ಯಾ?
ಹೆಂಗೆ ಮಾಡ್ತಾರೆ ಅಂತಂದರೆ, ಉಪ್ಪಿಟ್ಟು ಅಂತ ಕೇಳಿದೆ, ಉಪ್ಪಿಟ್ಟಿಲ್ಲ ಅಂತಂದ. ಸರಿ, ಏನಾದ್ರು ಬೇರೆ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಉಪ್ಪಿಟ್ಟಿದೆ ಅಂತ. ಆಯ್ತು, ಏನು ಗೊತ್ತಾಗಲ್ಲ. ಸಡನ್ನಾಗಿ ಹೇಳಿ ಇನ್ನೂ 10 ನಿಮಿಷ, 10 ನಿಮಿಷನೂ ಇಲ್ಲ, 2 ಸೆಕೆಂಡು ಆಗಿಲ್ಲ, ಉಪ್ಪಿಟ್ಟಿದೆ ಅಂತ. ಸುಳ್ಳು ಯಾಕೆ ಹೇಳ್ತಾರೆ ನಂಗೆ ಅರ್ಥ ಆಗಲ್ಲ. ಹಾಂ, ಟೆಸ್ಟ್ ಮಾಡ್ತಾರೆ ನಮ್ಮ ಪೇಷನ್ಸ್ನ. ಏನು ಉಪ್ಪಿಟ್ಟೇ ತಿನ್ಬೇಕಂತ ಏನಿಲ್ಲ, ಯಾವುದಿದೆಯೋ ಅದು ತಿನ್ಕೊಂಬೋಣ. ಸುಳ್ಳು ಯಾಕೆ ಹೇಳ್ತಾರಪ್ಪ ನಂಗೆ ಅರ್ಥ ಆಗಲ್ಲ. ಇಲ್ಲ ಅಂತ ಅಂದ್ಬಿಟ್ಟು ಒಂದೇ ಸೆಕೆಂಡಲ್ಲಿ ಹೆಂಗೆ ಬಂತು ಉಪ್ಪಿಟ್ಟಿಲ್ಲ ಅಂದರು. ಸರಿ, ಬೇರೆ ಏನಾದ್ರು ತಗೊಳ್ಳೋಣ ಅಂತ ಐಡಿಯಾ ಮಾಡೋಷ್ಟಲ್ಲೇ ಹಾಂ ಇದೆ ಅಂತೆ. ಏನು ಲೆಕ್ಕಾಚಾರ. ಸೊ ಟೆಂಪಲ್ ಕಡೆನೇ ಹೋಗ್ತಾ ಇದೆ ಇದು, ಆ ಕಡೆನೇ ಬರುತ್ತೆ. ಟ್ಯಾಟೋ ಕಾರ್ ಸ್ಟ್ರೀಟ್ ಇದೆ ಅನ್ಸುತ್ತೆ, ಕಾರ್ ಸ್ಟ್ರೀಟ್.